Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ನೋಡಿ ಹೋಗೋಣ. ಹೇಗೆ ಅಂತಂದರೆ, ಈಗ ತೋಟಕ್ಕೆ ಹೋಗಿದ್ನಲ್ಲ, ಅಲ್ಲಿ ಬರಬೇಕಾದ್ರೆ ಎರಡು ನಮ್ಮದೇ ದೊಡ್ಡ
ಮಾಡುತ್ತಿದ್ದೆ
ನನಗಿಲ್ಲಿ ಲಡ್ಡು ವೀಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ, ನನ್ನ ತಲೆ. ಏನಮ್ಮ?
ಅಮ್ಮ ಅಪ್ಪ ಅಮ್ಮ
ಹಾಗೇ ಒಬ್ಬರು ಸಿಸ್ಟರು ಒಂದು ಎರಡು ಮೂರು ಸಲ ಕೇಳಿದ್ದಾರೆ ಅಂತ ಅಂದ್ಕೊಳ್. Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಈಗ ನಾನು ಲಡ್ಡು ಕೂಡ ಇಬ್ಬರು ತೋಟಕ್ಕೆ ಹೊರಟಿದ್ದೀವಿ ಹಸು ಕಟ್ಟಿ ಬರೋದಕ್ಕೆ ಅಂತ. ಹಾಗೆ ಚೆನ್ನಾಗಿ ಎಣ್ಣೆ ಹಚ್ಕೊಂಡೆಲ್ಲ ಮಸಾಜ್ ಮಾಡ್ಕೊಂಡಿದ್ದೀನಿ. ನಾಳೆ ಏಕಾದಶಿ ಇದೆ, ಹಾಗಾಗಿ ಸ್ವಲ್ಪ ಕ್ಲೀನಿಂಗ್ ಕೂಡ ಇದೆ. ಸ್ವಲ್ಪ ದೇವ್ರ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಳ್ಬೇಕು. ಹಾಗಾಗಿ ಹಸು ಎಲ್ಲ ಕಟ್ಟಿ ಬಂದು ನಂತರ ಕ್ಲೀನಿಂಗನ್ನು ಮಾಡ್ಕೊಳ್ಳೋಣ ಅಂತ. ನೋಡಿ ಹೋಗೋಣ. ಹೇಗೆ ಅಂತಂದರೆ ಲಡ್ಡುಗೆ ಯಾವುದೇ ಬಟ್ಟೆ ತಂದ್ರೂ ಕೂಡ ವೇಸ್ಟ್ ಆಗೋದಿಲ್ಲ. ಯಾಕಂದರೆ ಲಡ್ಡು ದಪ್ಪನೇ ಆಗಲ್ಲ, ಇಷ್ಟು ದಪ್ಪ ಇರ್ತಾಳೆ. ಹಾಗಾಗಿ ಯಾವುದೇ ಬಟ್ಟೆ ಆದ್ರೂ ಚಿಕ್ಕ ವಯಸ್ಸಿನ ಬಟ್ಟೆ ಕೂಡ ಹಾಕ್ಬೋದು. ಆ ಸ್ವೆಟರ್ ನಾವು ಅವಳಿಗೆ ಒಂಬತ್ತು ತಿಂಗಳಿದ್ದಾಗ ಅಮ್ಮನ ಮನೆಯಿಂದ ಇಲ್ಲಿಗೆ ಬರಬೇಕಾದ್ರೆ ತಗೊಂಡು ಬಂದಿದ್ದು. ಅದು ಇನ್ನೂ ಸ್ವೆಟರ್ ಆಗ್ತಾಯಿದೆ ಅವಳಿಗೀಗ ಮೂರು ವರ್ಷ. ಅದು ಮಿಡಿ ಹಾಕ್ಕೊಂಡಿದ್ದಾಳಲ್ಲ, ಅದು ಅವಳು ಆರು ತಿಂಗಳು ಬೇಬಿ ಇದ್ದಾಗ ತೊಗೊಂಡು ಬಂದಿದ್ದು. ಮೇಲ್ಗಡೆ ಶರ್ಟ್ ಸರಿ ಹೋಗೋದು, ಮಿಡಿ ಸ್ವಲ್ಪ ಲೂಸ್ ಆಗೋದು. ಈಗಲೂ ಕೂಡ ಮಿಡಿನ ಹಾಕ್ಕೊಳ್ತಾ ಇದ್ದಾಳೆ ಅಲ್ವಾ ಲಡ್ಡು? ಹೋಗಿ ನೀನು ಯಾವಾಗ ಇನ್ನೂ ಸ್ನಾನ ಮಾಡೋದು? ಯಾವಾಗ? ಹಸ ಕಟ್ಟಿ ಮಾಡೋದಾ? ಏನಕ್ಕೋ ಅದು? ಅವಳು ಮೇಯ್ಲಿ ಬಿಡು, ಅವಳು ಹಿಡ್ಕೊಳೋದೇನು ಬೇಡ, ಅವಳು ತಿಂತಾಳೆ. ಹಾಂ, ಆ ಕಡೆಗೆ ಹೋಗಲ್ಲ, ಅವಳಿಗೆ ಗೊತ್ತು, ಜಾಣೆ ಅವಳು.
ಅಲ್ಲ ಓದ್ತಾರೆ.
ಹೋಗ್ತಾಳ ದೊಡ್ಡಿನವಳು.
ಹ್ಞೂ ಹ್ಞೂ ದಡ್ಡಿ ಓದ್ತಾರೆ.
ಈಗ ತೋಟಕ್ಕೆ ಹೋಗಿದ್ನಲ್ಲ, ಅಲ್ಲಿ ಬರಬೇಕಾದ್ರೆ ಎರಡು ನಮ್ಮದೇ ದಡಿ ತೊಗೊಂಡು ಬಂದೆ. ಈ ಈ ರೀತಿ ಜೋಡಿಸ್ಕೊಳ್ಳೋಣ ಅಂತ. ಡೈರೆಕ್ಟಾಗಿ ಆರ್ ಸಿ ಸಿ ಮೇಲೆ ಹಾಗೆ ಪಾಟ್ ಆದರೂ ಆಗಿರ್ಬೋದು ಅಥವಾ ಈ ರೀತಿ ಪ್ಯಾಕೆಟ್ಗಳಲ್ಲಾದರೂ ಆಗಿರ್ಬೋದು, ಡೈರೆಕ್ಟಾಗಿ ಆರ್ ಸಿ ಸಿ ಮೇಲೆ ಇಡಬಾರ್ದು. ಹಾಗಾಗಿ ಈ ರೀತಿಯಾಗಿ ಎರಡು ದಡಿನ ಇಟ್ಟು ಆ ಕಡೆ ಈ ಕಡೆ ಸೈಡ್ ಒಂದೊಂದು ಇಟ್ಕೆನ ಇಟ್ಟು ಈ ರೀತಿ ಜೋಡಿಸಿದ್ದೀನಿ.
ಇದು
ಲಡ್ಡು ಒದಿಬಾರ್ದು ಮಗನೆ.
ಇದು
ಈ ಸೈಡಲ್ಲಿ ಇಟ್ಟಿದ್ದೆ, ಕೆಳಗಡೆ ನೀರು ಆರೋದೇ ಇಲ್ಲ, ಹಾಗಾಗಿ ಈ ರೀತಿ ಮಾಡ್ಕೊಂಡಿದ್ದೀನಿ.
ಇದು ಇದು ಮತ್ತೆ
ಹಾಂ, ಕಾಲಲ್ಲಿ ಒದಿಬೇಡ, ಚಿಗ್ರಿತೆ ಒಂದೊಂದು ಹಾಳಾಗುತ್ತೆ ಮಗನೆ.
ಇದು ಮತ್ತೆ ಇದು
ಸ್ಟ್ಯಾಂಡ್ ಎಲ್ಲ ತಂದು ನೀಟಾಗಿ ಮಾಡಬೇಕಂತ ಇದೆ, ಆದರೆ ಫುಲ್ ಚಿಗುರದಲ್ಲೇ ಫಸ್ಟಲ್ಲೇ ನಾನೆಲ್ಲ ಇನ್ವೆಸ್ಟ್ ಮಾಡಿ ಅರ್ಧಕ್ಕೆ ಬಿಡೋದು ಆ ರೀತಿಯಾಗಿ ಮಾಡೋದಿಲ್ಲ.
ಇದು ಇದು ಮತ್ತೆ ಇದು.
ಫಸ್ಟೆಲ್ಲ ಚೆನ್ನಾಗಿ ಬರಲಿ, ಇದೇನೇ ತುಂಬ ದಿನ ಬಾಳಿಕೆ ಬರುತ್ತೆ. ಕೋಲು ಅಷ್ಟು ಗಟ್ಟಿ ಇದೆ, ಹಾಗಾಗಿ ಈ ರೀತಿ ಜೋಡಿಸಿದ್ದೀನಿ ಅಲ್ವಾ ಲಡ್ಡು?
ಹಾ.
ನೋಡ್ಬೋದು ಕೆಳಗೆ ಈಗ ನೀರು ಹನಿತಾ ಇದೆ. ಕೆಳಗಡೆ ಕಸ ಗುಡಿಸೋದಕ್ಕಾದರೂ ಆಗಿರ್ಬೋದು ಅಥವಾ ನೀರು ಡ್ರೈ ಆಗೋದಕ್ಕಾದರೂ ಆಗ್ಬೋದು, ಸರಿ ಹೋಗುತ್ತೆ ಅಂತ ಈ ರೀತಿ ಮಾಡಿದ್ದೀನಿ.
ನಾನಿಲ್ಲಿ ಮೆಂತ್ಯ ಸೊಪ್ಪಿನ ಚಪಾತಿ ಮಾಡ್ತಾಯಿದ್ದೀನಿ. ನಾನು ಸಲ ಸಲ ಮಾಡುವಾಗ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಅದಕ್ಕೆ ಸಣ್ಣದಾಗಿ ಈರುಳ್ಳಿ ಪೀಸ್ ಮಾಡಾಕ್ತಾಯಿದ್ದೆ. ಹಾಗೆ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಿಕೊಂಡು ನಂತರ ಗೋಧಿ ಹಿಟ್ಟಿಗೆ ಹಾಕಿ ಕಲಿಸ್ಕೊಳ್ತಾ ಇದ್ದೆ. ಇವತ್ತು ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ. ಈ ರೀತಿ ಮಾಡಿದರೆ ಯಾವ ರೀತಿ ಬರುತ್ತೆ ಅಂತ. ಈ ರೀತಿ ಮಾಡಿದ್ರೆ ಸ್ವಲ್ಪ ಕಹಿ ಇರುತ್ತೆ, ನೋಡೋಣ ಅಂತ ಟ್ರೈ ಮಾಡಿದೆ. ಇದು ಕೂಡ ಚೆನ್ನಾಗಿರುತ್ತೆ. ಆದರೆ ನಾನು ಫಸ್ಟ್ ಮಾಡ್ತೀನಲ್ಲ, ಅದು ಇನ್ನೂ ಚೆನ್ನಾಗಿರುತ್ತೆ. ಗೋಧಿ ಹಿಟ್ಟಿಗೆ ರುಚಿಗೆ ಬೇಕಾಗುವಷ್ಟು ಉಪ್ಪು, ಒಂದೆರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೀರು ಹಾಕಿ ಚೆನ್ನಾಗಿ ನಾದ್ಕೊಳ್ತೀನಿ. ಆ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಅದ್ರ ಮೇಲೆ ಮತ್ತೆ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡು ಒಂದು ಅರ್ಧ ಗಂಟೆ ನೆನೆಯೋದಕ್ಕೆ ಇಡ್ತೀನಿ. ಅಷ್ಟು ಟೈಮ್ ಆಗೋದ್ರೊಳಗೆ ಈ ಕಡೆ ಪಲ್ಯ ಮಾಡ್ಕೊಳ್ತೀನಿ. ನೋಡಿ, ಈಗ ಮೆಂತ್ಯ ಸೊಪ್ಪಿನ ಚಪಾತಿ ರೆಡಿ ಆಯಿತು. ಇವತ್ತು ಪಲ್ಯ ಮಾಡೋ ಪ್ಲಾನೇ ಇರಲಿಲ್ಲ. ನಾನು ಅಂದ್ಕೊಂಡಿದ್ದು ಟೊಮೊಟೊ ಬಾತ್ ಮಾಡೋಣ ಅಂತ. ಅದಕ್ಕೋಸ್ಕರ ಬಟಾಣಿ ಎಲ್ಲ ನೆನೆಸಿಟ್ಟಿದ್ದೆ. ಮಳೆ ಬರ್ತಾಯಿತ್ತು, ಯಾಕೋ ಚಪಾತಿ ಅಥವಾ ರೊಟ್ಟಿ ಇದ್ದರೆ ಚೆನ್ನಾಗಿರುತ್ತೆ, ಟೊಮೊಟೊ ಬಾತ್ ಬೇಡ ಅಂತ ಅನ್ನಿಸ್ತು. ಹಾಗಾಗಿ ಉಳಿದಿರುವಂತಹ ತರಕಾರಿಗಳನ್ನೆಲ್ಲ ಹಾಕಿ, ಅದೇ ಬಟಾಣಿ ಕಾಳೆಲ್ಲ ಹಾಕಿ ಪಲ್ಯ ಮಾಡಿದೆ. ಇವತ್ತೇನಾಯ್ತು ಅಂತಂದರೆ, ಗೌರಿ ಹೇಗೆ ತಪ್ಪಿಸ್ಕೊಂಡ್ಲು ಅಂತಲೇ ಗೊತ್ತಿಲ್ಲ, ಹಗ್ಗ ಹಸ್ಕೊಂಡು ಫುಲ್ಲು ಆಟ ಆಡ್ತಾಯಿದ್ಲು. ಹಿಡಿಯೋದಕ್ಕೇ ಆಗ್ತಾ ಇರಲಿಲ್ಲ ಅಂತ ಅನ್ ಹೇಳ್ಬಹುದು. ಅರ್ಧ ಗಂಟೆ ಟ್ರೈ ಮಾಡಿದ್ದೀನಿ ಹಿಡಿಯೋದಕ್ಕೆ. ಕೊನೆಗೂ ಹೇಗೋ ಒಂದಿಬ್ಬರು ಮೂರು ಜನ ಸೇರಿಕೊಂಡು ಗೌರಿನ ಹಿಡ್ಕೊಟ್ರು. ಅಷ್ಟು ಸ್ಪೀಡಾಗಿ ಓಡ್ತಾಯಿದ್ಲು. ನಾನಿವತ್ತು ಕೈಗೆ ಸಿಗೋದೋ ಇಲ್ವೇನೋ ಅಂತ ಅನ್ನಿಸ್ಬಿಟ್ಟಿತ್ತು. ಈಗ ಹೇಗೋ ಹಿಡ್ಕೊಂಡು ಬಂದು ಕಟ್ಟಾಕಿದ್ದೀನಿ. ಬ್ರೌನಿ ಅಂತೂ ಗೌರಿ ಎಲ್ಲಿ ಹೋಗೋಳೋ ಅದ್ರಿಂದನೇ ಓಡ್ತಾ ಇದ್ದ.
ಈ ಕಡೆ ಒಂದು, ಈ ಕಡೆ ಒಂದು, ಇಲ್ಲಿ ಮಗ್ಗು.
ಈ ಕಡೆ ಮೊಗ್ಗು.
ಫಸ್ಟು ಈ ಗಿಡ ಬಿಟ್ಟಿರುವಂಥ ಫಸ್ಟ್ ಬಿಂದಿಗೆ ಹೂವಿನ ಗಿಡ, ಬಿಂದಿಗೆ ಹೂವು. ಶೀತ ಜಾಸ್ತಿಯಾಗಿ ನೋಡು ನಿತ್ಯ, ಎಲೆ ಎಲ್ಲ ಫುಲ್ ಹಣ್ಣಾಗಿದೆ.
ಹೂವಮ್ಮ.
ಈ ಗಿಡನೂ ಫುಲ್ ಹಾಳಾಗ್ತಾ ಇದೆ.
ಹ್ಮ್
ಅಷ್ಟೊಂದು ಜಾಸ್ತಿ ಮಳೆ ಆದರೆ ಹಾಗೇನೆ ಓವರಾಗಿದೆ ಶೀತ.
ಇದೊಂದು ಚೆನ್ನಾಗಿದೆ ನೋಡೋದು.
ಹ್ಞೂ
ಇದು ಅಮ್ಮ ಅಪ್ಪ ಅಮ್ಮ ತಾಯಿ ತಾಯಿ
ಏನಮ್ಮ ಏನು ಹಾಡು ಹೇಳ್ತಿದ್ಯವ?
ಮರಿ ತಾಯಿ ಮರಿ ತಾಯಿ ತಾಯಿ ನೋಡಿ.
ಹಾಂ, ಕಾಫಿ ಕುಡ್ದಾ?
ಹ್ಮ್ ಹ್ಮ್ ಹ್ಮ್
ಹಾಲು ಕುಡ್ದಾ? ನೀನು ಕಾಫಿ ಕುಡಿತೀಯಾ? ಸ್ನಾನ ಮಾಡಿದ್ಯಾ?
ಆ ಆ ಏ Apple dog.
ಜುಟ್ಟು ಹಾಕೊಂಡೇ ಇಲ್ಲ. ಅಬ್ಬೋ, ಎ ಬಿ ಸಿ ಡಿ ಬರುತ್ತೆ ಲಾಲಮ್ಮಗೆ. ಆ ಚಾರ್ಟ್ ತಗೊಂಡು ನೀನು ಓದಿಲ್ಲ ಏನಿಲ್ಲ, ತಗೊಂಡೋಗಿ ಪಾಪು ಕೊಟ್ಬತ್ತೀನಿ ಅದನ್ನು. ನೀನು ನಾವು ಓದ್ಕೊಂತ ಇಲ್ಲ ಅದರಲ್ಲಿ.
ಕೊದು ಒಮ್ಮಕ ಉಪ್ಪು ಕೊದು ಬುಕ್ಕ ಯೋಟಿ.
ಹಾಂ, ಕಾಫಿ ಆಯ್ತಾ ಕೇಳು ನೀನು.
ಕಾಫಿ ಆಯ್ತಾ ಎಂಬು
ನಿಮ್ಮದು ಕಾಫಿ ಆಯಿತಾ?
ಅಂಬ ತಿಮ್ಮತ್ತ.
ಚೆನ್ನಾಗಿದ್ದೀರಾ?
ಚೆನ್ನಯ್ಯ.
ಚೆನ್ನಾಗಿದ್ದೀರಾ?
ಈ ಚೆನ್ನಯ್ಯ.
ಚೆನ್ನಾಗಿದೀಯಾ ಅನ್ಬಾರ್ದು, ಚೆನ್ನಾಗಿದ್ದೀರಾ?
ಈ ಚೆನ್ನಯ್ಯ. ಹಂಗೆ ಏಕೋತೆ.
ಹಾಂ,
ಆಯ್ಕೋತಿ.
ನಾನು ಹೇಳ್ಕೊಟ್ರೆ ನೀನು ಹೇಳ್ತೀಯಾ?
ಹಾ.
ಹಂಗಾರೆ ಹೇಳು, ಸಂಡೆ ಮಂಡೆ ಹೇಳು.
ಸಣ್ಣ ಮಂಡಿ ತುಸುದೆಸೆ.
ಹಾಂ ಹಾಂ ಹಾಂ, ಜಾಣೆ ನೀನು.
ತಸೆ ತೊಡೆ ತಾತಾರೆ.
ಅದೊಂದೇ ಅಲ್ಲ, ಎಲ್ಲದನ್ನೂ ಹೇಳ್ಬೇಕು.
ವಾ.
ಎ ಫಾರ್ ಆಪಲ್ ಹೇಳಬೇಕು, ಒನ್ ಟು ತ್ರೀ, ಅ ಆ ಇ ಎಲ್ಲ ಹೇಳ್ಬೇಕು. ಆ ರಸ, ಜನವರಿ ಫೆಬ್ರವರಿ, ಭಾನುವಾರ ಸೋಮವಾರ.
ವಾ. ಹಂಗಲ್ಲ ಹೇಳಕ್ಕಲ್ಲ.
ಯಾಕಾಗಲ್ಲ?
ನಂಗೆ ಒಂದೇ ಒಂದೇ ಇರು.
ದಿನ ಸ್ವಲ್ಪ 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 ಕಲಿಬೇಕು, ಅವಾಗ ಅಪ್ಪರ ಬರುತ್ತೆ. ಕಲಿತೀಯಾ?
ಮಾತು. ಹಂಗೆ.
ಒಂದೇ ದಿನ ಕಲಿಬೇಡ, ನನ್ನ ಮಗಳಿಗೆ ಎಷ್ಟು ಕಷ್ಟ ಇವಾಗಲೇ ಕಲಿಬೇಕು ಅಂದರೆ, ಅಲ್ವಾ?
ಹಾಂ.
ಒಂದೇ ದಿನ ಕಲಿಬೇಡ, ಡೈಲಿ ಸ್ವಲ್ಪ ಸ್ವಲ್ಪ ಕಲಿ, ಆಗುತ್ತಾ?
ಅಲ್ಲ.
ಯಾಕಾಗಲ್ಲ? ನಿನ್ನ ಹೆಸ್ರೇನು ಹೇಳು?
ಲಡ್ಡು.
ಅಮ್ಮನ ಹೆಸರು?
ಕಾಲ್ಮಮ್ಮ.
ಅಲ್ಲಿ ನೋಡು, ಅಕ್ಕ ನೋಡು, ನನ್ನ ಸೊಟರ್ ಹಾಕೊಂಡು ಬರ್ತಾ ಇರೋದು. ಹಾಗೇ ಒಬ್ಬರು ಸಿಸ್ಟರು ಒಂದು ಎರಡು ಮೂರು ಸಲ ಕೇಳಿದ್ದಾರೆ ಅಂತ ಅಂದ್ಕೊಳ್ತೀನಿ, ನಿತ್ಯ ಏನು ಸ್ಟಡಿ ಮಾಡ್ತಾ ಇರೋದು, ಹಾಗೆ ಹೇಗೆ ಸ್ಟಡಿ ಮಾಡ್ತಾರೆ ಅದ್ರ ಬಗ್ಗೆ ವ್ಲಾಗಲ್ಲಿ ತಿಳಿಸಿ, ನಮಗೂ ಎಲ್ಪ್ ಆಗುತ್ತೆ ಅಂತ ಕೇಳಿದ್ರ. ಇದನ್ನು ಒಂದು ಸಲ ಕೇಳಿದ್ರಿ, ನಾನು ಮರ್ತೇ ಹೋಗಿದ್ದೆ, ಮತ್ತೆ ಕೇಳಿದ್ರಿ. ಒಂದು ಎರಡು ದಿನ ಟೈಮ್ ಕೊಡಿ ಅಂತ ಕೇಳಿದ್ದೆ, ಮತ್ತೆ ಕೇಳಿದ್ರಿ. ಅಕ್ಕ ಬಂದಿದ್ದಾರೆ, ಮಾಡೋದಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಅದ್ರ ಬಗ್ಗೆ ಎಷ್ಟಾಗುತ್ತಷ್ಟು ಸಂಕ್ಷಿಪ್ತವಾಗಿ ಎಷ್ಟಾಗುತ್ತಷ್ಟನ್ನು ಹೇಳ್ತೀನಿ. ನಿತ್ಯ ಏನು ಏನು ಓದ್ತಾ ಇರೋದು? ಡೈರಿ ಕೊಡು. ನನ್ನ ಸೊಟರ್ ಯಾಕೆ ಹಾಕೊಂಡು ಬಂದಿದ್ಯಾ ನೀನು? ನಿಂಗೆ ಅವಳಿಗೆ ಹೇಗೆ ಅಂತ ಅಂದರೆ, ಅವಳು ಸೊಟರ್ ಹಾಕೊಳ್ಳೋದಕ್ಕಿಂತ ಜಾಸ್ತಿ ನನ್ನ ಸೊಟರ್ ಹಾಕೊಳ್ಳೋದು, ಹಾಗೆ ನನ್ನ ಸ್ಲೀಪರ್ ಜಾಸ್ತಿ ಹಾಕೊಳ್ಳೋದು ಇಷ್ಟ ಅಲ್ವಾ?
ಹೌದು.
ಈ ರೀತಿ ಇನ್ನೇನು ಎಲ್ಲರಿಗೂ ಗೊತ್ತಿರೋ ಹಾಗೆ ಡೈರಿ ಇರುತ್ತೆ. ಆ ಡೈರಿಯಲ್ಲಿ ಏನು ಹೋಮ್ವರ್ಕ್ ಬರ್ಕೊಂಬರ್ಬೇಕು ಅಂತ ಡೈರಿಯಲ್ಲಿ ಬರ್ದಿರ್ತಾರೆ. ಹಾಗೆ ನಮ್ಮ ಸೈನ್ ಕೂಡ ಇರುತ್ತೆ, ಅವ್ರ ಸೈನ್ ಕೂಡ ಹಾಕ್ತಾರೆ. ಡೈರಿಯಲ್ಲಿ ಏನು ಹೋಮ್ವರ್ಕ್ ಕೊಟ್ಟಿರ್ತಾರೆ ಅದನ್ನು ನೋಡಿಕೊಂಡು ನಿತ್ಯ ಇಲ್ಲಿ ಹೋಮ್ವರ್ಕ್ ಮಾಡೋದು. ಯಾವ್ದು ಗೊತ್ತಾಗಲ್ಲ ನನ್ನನ್ನು ಅಥವಾ ಅವ್ರ ಅಪ್ಪನ್ನ ಕೇಳ್ತಾರೆ. ಕೇಳಿದಾಗ ನಾವು ಏನು ಹೇಳ್ಕೊಡ್ತೀವಿ ಅದನ್ನು ಹೋಮ್ವರ್ಕನ್ನು ಮಾಡ್ತಾರೆ. ಹಾಗೆ ನನ್ನ ಮಗಳು ಹ್ಯಾಂಡ್ ರೈಟಿಂಗ್ ಪರವಾಗಿಲ್ಲ, ಚೆನ್ನಾಗಿ ಬರುತ್ತೆ. ಹಾಗೆ ಅವಾಗವಾಗ ಗುಡ್ ಕೂಡ ಬೀಳ್ತಾ ಇರುತ್ತೆ. ನನ್ನ ಮಗಳಿಗಂತೂ ಫುಲ್ಲು ಗುಡ್ ಬಿತ್ತ ಅಂತಂದರೆ ಏನೋ ಅವಾರ್ಡ್ ಕೊಟ್ಟಿರೋ ರೇಂಜಿಗೆ ಖುಷಿ ಆಗುತ್ತೆ. ಬಂದ ತಕ್ಷಣ ಮಮ್ಮಿ ನೋಡು ಮಮ್ಮಿ ಇಲ್ಲಿ ಗುಡ್ ಹಾಕಿದ್ದಾರೆ ಇವತ್ತು ಅಂತ ತೋರಿಸೋದು. ಇನ್ಯಾವ ಬುಕ್ಸಿಗೆ ಹಾಕಿದ್ದಾರೆ ಇವತ್ತು, ಇವತ್ತಿನ ಮಾತ್ರ ತೋರಿಸ್ಬೇಕು, ದೊಡ್ಡ ಬುಕ್ಸ್ ಓದಿಬಾರ್ದು ಜಿಜ್ಜಿ.
ಅಲ್ಲ. ಇವತ್ತೇ.
ಹಾಗೆ ಈ ಲೆಕ್ಕ ನೆನ್ನೆ ಮನೇಲಿ ಮಾಡ್ಕೊಂಬರೋದಕ್ಕೆ ಕೊಟ್ಟು ನನಗಿಲ್ಲಿ ಲಡ್ಡು ವೀಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ, ನನ್ನ ತಲೆ ತಿಂತಾ ಇದ್ದಾಳೆ.
ಹಾಗೆ ಇದು ನಿನ್ನೆ ಲೆಕ್ಕ ಮಾಡ್ಕೊಂಬರೋದಕ್ಕೆ ಅಂತ ಕೊಟ್ಟಿದ್ರು, ಲೆಕ್ಕ ಮಾಡ್ಕೊಂಡು ಲೆಕ್ಕ ಮಾಡ್ಕೊಂಡು ಹೋಗಿದ್ರು. ಅದಕ್ಕೂ ಕೂಡ ಗುಡ್ ಬಿದ್ದಿದೆ, ಸರಿಯಾಗಿ ಮಾಡ್ಕೊಂಡು ಹೋಗಿದ್ರಂತೆ. ಅದಕ್ಕೋಸ್ಕರ ಮತ್ತೆ ಗುಡ್ ಬಿದ್ದಿರೋದು. ಇವತ್ತೆರಡು ಗುಡ್ ಅಲ್ವಾ ನಿತ್ಯ? ಡೈಲಿ ಬೀಳಬೇಕು, ಒಂದಿನ ಮಾತ್ರ ಅಲ್ಲ. ಹಾಗೆ ಹೋಮ್ವರ್ಕ್ ಎಲ್ಲ ಮುಗಿಸ್ಕೊಳ್ಳೋದಕ್ಕೆ ಒಂದು ಗಂಟೆ ಟೈಮ್ ಆಗುತ್ತೆ. ಒಂದು ಗಂಟೆ ಟೈಮ್ ಆದಮೇಲೆ ಏನು ಕುಡಿತೀಯಾ? ಬೂಸ್ಟ್ ಕುಡ್ದಾದ್ಮೇಲೆ ಒಂದು ಗಂಟೆ ಓದ್ಕೊಳ್ಳೋದಿರುತ್ತೆ. ನಾನು ಅಥವಾ ಅವರಪ್ಪ ಹೇಳ್ಕೊಡ್ತಾರೆ. ಡೈಲಿ ಒಂದು ಗಂಟೆ ಓದಲೇಬೇಕು. ಆಯಿತು ಅಲ್ಲ, ಡೈಲಿ ಓದ್ತೀಯಾ, ಇವತ್ತು ಆಯಿತು ಅಂತ ಅಲ್ಲ. ಹಾಗೆ ದಿನ ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡೋದು ಇರುತ್ತೆ ಮನೇಲಿ. ಅದನ್ನು ವ್ಲಾಗಲ್ಲಿ ಯಾವತ್ತೂ ತೋರಿಸಿಲ್ಲ, ಸಿಂಪಲ್ಲಾಗೇ ಮಾಡಿಸ್ತೀನಿ. ನನ್ನ ಜೊತೆ ನಿತ್ಯನೂ ಕೂಡ ಹಾಫ್ ಆನ್ ಅವರ್ ಎಕ್ಸಸೈಸ್ ಮಾಡೋದು. ಈಸಿಯಾಗಿರೋದನ್ನು ಮಾತ್ರ ಹೇಳ್ಕೊಡ್ತೀನಿ, ಕಷ್ಟವಾಗಿರೋದೆಲ್ಲ ಹೇಳ್ಕೊಡಲ್ಲ. ಅಂದರೆ ಅವ್ರ ಕೈಲಿ ಯಾವುದು ಮಾಡೋದಕ್ಕಾಗುತ್ತೆ ಅದನ್ನು ಹೇಳ್ಕೊಡೋದು.
ಹಿಂಗೆ ಮತ್ಪಡ ಹಿಂಗೆ ಈಗ ಹಿಂಗೆ.
ಏನಮ್ಮ ಇನ್ನೇನು ಇದ್ರ ಬಗ್ಗೆ ಹೇಳ್ಬೇಕಂತ ಗೊತ್ತಾಗ್ತಾ ಇಲ್ಲ. ಸೆವೆಂತ್ ಸ್ಟ್ಯಾಂಡರ್ಡ್ ಓದ್ತಾ ಇರೋದು.
ಹಾ ಅಮ್ಮ.
ಹೋಮ್ವರ್ಕ್ ಈ ರೀತಿಯಾಗಿರುತ್ತೆ. ಡೈಲಿ ಒಂದು ಗಂಟೆ ಓದ್ಕೊಳ್ಳೋದಿರುತ್ತೆ.
ಏಯ್.
ಹಾಗೆ ಡೈಲಿ ವಾಚಕಗಳು ಕೊಡ್ತಾರೆ, ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ಇರುತ್ತೆ.
ನಿತ್ಯ ಸ್ಟಡೀಸ್ ಬಗ್ಗೆ ಕೇಳ್ತಾ ಇದ್ರಿ, ಹಾಗಾಗಿ ಇವತ್ತಿನ ವ್ಲಾಗಲ್ಲಿ ಹೇಳಿದ್ದೀನಿ. ನೀವು ಕೇಳಿರುವಂತಹ ಕ್ವಶನ್ಸ್ಗೆ ಆನ್ಸರ್ ಸಿಕ್ಕಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲ ಇನ್ನೂ ಯಾವುದಾದ್ರೂ ಕ್ವಶನ್ಗೆ ಆನ್ಸರ್ ಸಿಕ್ಕಿಲ್ಲ ಅಂತಂದರೆ ಕಮೆಂಟ್ ಮಾಡಿ, ಆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ಕೊಳ್ತೀನಿ. ಯಾವ ರೀತಿ ಸ್ಟಡಿ ಮಾಡಿಸ್ತೀರಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಅವ್ರು ಏನೇ ಕಲ್ತಿದ್ರು ಕೂಡ ಡೈಲಿ ಒಂದು ಸಲ ಎಲ್ಲದನ್ನು ಹೇಳ್ಸೋದಕ್ಕೆ ಟ್ರೈ ಮಾಡ್ತೀನಿ. ಎಲ್ಲದನ್ನು ಒಂದೇ ದಿನ ಹೇಳ್ಸೋದಕ್ಕಾಗಿಲ್ಲ ಅಂತಂದ್ರೂ ಇವತ್ತು ಅರ್ಧ ನಾಳೆ ಅರ್ಧ ಆ ಥರನಾದ್ರೂ ಹೇಳಿಸ್ತೀನಿ, ಅಥವಾ ಎರಡು ಮೂರು ದಿನಕ್ಕೆ ಒಂದು ಸಲನಾದ್ರೂ ಹೇಳ್ಸಿದ್ರೆ ಅವರಿಗೂ ಕೂಡ ಕಲ್ತಿರೋದು ನೆನಪಲ್ಲಿ ಉಳ್ಕೊಳ್ಳುತ್ತೆ. ಒಂದು ದಿನ ಚೆನ್ನಾಗಿ ಕಲಿಸ್ಬಿಡೋದು, ನಂತರ ಅದನ್ನು ಹದಿನೈದು ಇಪ್ಪತ್ತು ದಿನ ಅಥವಾ ಒಂದು ತಿಂಗಳು ಏನಾದ್ರೂ ಕೇಳ್ದಂಗೆ ಹಾಗೇನೆ ಬಿಟ್ಟರೆ ಮರ್ತೋಗುತ್ತೆ. ಅದು ಕಾಮನ್ ಅಲ್ವಾ, ಎಲ್ಲರೂ ಅದೇ ರೀತಿಯಾಗಿರ್ತಾರೆ. ಚಿಕ್ಕ ಮಕ್ಕಳಲ್ಲಿ ನೆನಪು ಉಳಿಸ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗಬಹುದು. ಹಾಗಾಗಿ ಆವಾಗವಾಗ ಅವ್ರು ಕಲ್ತಿರೋದನ್ನು, ಅಂದರೆ ಮಗ್ಗಿ ಕಾಗುಣಿತ ಒಂದು ಎರಡು ಆಗಿರ್ಬೋದು, ಅಂದರೆ ಅವ್ರ ಏಜಿಗೆ ತಕ್ಕನಾಗಿ ಏನು ಕಲ್ತಿರ್ತಾರೆ ಅದನ್ನು ಆವಾಗವಾಗ ಮತ್ತೆ ಮತ್ತೆ ರಿಪೀಟಾಗಿ ಅವರಿಗೆ ರಿವಿಷನ್ ಮಾಡಿಸ್ತಾ ಇದ್ದರೆ ಅವರಲ್ಲೂ ಕೂಡ ಖಂಡಿತವಾಗಿಯೂ ನೆನಪಲ್ಲಿ ಉಳ್ಕೊಳ್ಳುತ್ತೆ. ಅದರಿಂದ ಅವ್ರು ಕಲಿಯೋದಕ್ಕೂ ಕೂಡ ಈಸಿ ಆಗುತ್ತೆ. ಇವಾಗ ಒಂದಿನ ಕಲಿಸ್ಬಿಟ್ಟು ಒಂದು ತಿಂಗಳು ಬಿಟ್ಟುಬಿಟ್ರೆ ಮರ್ತೋಗುತ್ತಲ್ವ, ಮತ್ತೆ ಅವರು ಸ್ಟಾರ್ಟಿಂಗಿಂದನೇ ಕಲಿಬೇಕಾಗುತ್ತೆ. ಹಾಗಾಗಿ ನಾನು ಇದೊಂದು ಟಿಪ್ಸನ್ನು ಫಾಲೋ ಮಾಡ್ತೀನಿ. ಹೋಮ್ವರ್ಕ್ ಎಲ್ಲ ಮುಗ್ದಾದ್ಮೇಲೆ ಡೈಲಿ ಒಂದು ಗಂಟೆ ಓದಿಸೋದು. ನಾನಾದರೂ ಅಷ್ಟೇ, ನನ್ನ ಹಸ್ಬೆಂಡ್ ಆದ್ರೂ ಅಷ್ಟೇ ಒಂದು ಗಂಟೆ ಓದಿಸ್ತೀವಿ. ಏನಾದರೂ ಗೊತ್ತಿಲ್ಲ ಅಂದರೆ ಹೇಳ್ಕೊಡೋದು, ಈ ರೀತಿಯಾಗಿ ಮಾಡ್ತೀವಿ. ನಾನೇ ಕಲಿಸ್ಬೇಕು ನೀನೇ ಕಲಿಸ್ಬೇಕು ಆ ಥರ ಏನಿಲ್ಲ. ನಾಳೆ ಏಕಾದಶಿ ಆಗಿರೋದ್ರಿಂದ ನಮ್ಮ ಗಿಡದಲ್ಲೇ ತುಳಸಿ ಹೂ ಬಿಟ್ಟಿತ್ತು, ಅಂದರೆ ತುಳಸಿ ಪತ್ರೆ ಬಿಟ್ಟಿತ್ತು, ಅದನ್ನು ಕಿತ್ಕೊಂಡು ಹಾರ ಕಟ್ಟಿಡ್ತಾ ಇದ್ದೆ. ಸ್ನಾನ ಎಲ್ಲ ಮಾಡಿದ ಮೇಲೇ ಹಾರ ಕಟ್ಟಿರೋದು.
ಚಿಕ್ಕವರಿದ್ದಾಗೆಲ್ಲ ಹೋಮ್ವರ್ಕ್ ಮಾಡೋದಕ್ಕೆ ತುಂಬಾ ಹಠ ಮಾಡ್ತಾಯಿದ್ರು. ಅಂದರೆ ಒಂದನೇ ಕ್ಲಾಸಲ್ಲೆಲ್ಲ ಅವ್ರಿಗೆ ಹೋಮ್ವರ್ಕ್ ಮಾಡಿಸ್ಬೇಕಂತಂದರೆ ತುಂಬ ಕಷ್ಟ ಆಗೋದು, ನಿಧಾನಕ್ಕೆ ಬರೀತಾ ಇರೋದು. ಆದರೆ ಇವಾಗ ಅವ್ರು ಏನು ಹೋಮ್ವರ್ಕ್ ಕೊಟ್ಟಿರ್ತಾರೆ ಅದನ್ನು ಅವರೇ ನೋಡಿಕೊಂಡು ಎಲ್ಲ ಹೋಮ್ವರ್ಕನ್ನು ಕೂಡ ಮಾಡ್ತಾರೆ. ಯಾವ್ದು ಗೊತ್ತಾಗಲ್ಲ ಅದನ್ನು ಕೇಳ್ತಾರೆ, ಅದನ್ನು ಹೇಳ್ಕೊಡ್ತೀವಿ ಅಷ್ಟೇ. ಇವಾಗ ಹೂವಿನ ಗಿಡಗಳನ್ನು ಹಾಕೋದಕ್ಕೆ ಅಂತ ಇಲ್ಲಿ ಮಣ್ಣು ಮತ್ತು ಗೊಬ್ಬರನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೆ. ನಾನಿಲ್ಲಿ ಆರ್ಗ್ಯಾನಿಕ್ ಗೊಬ್ಬರನ ಯೂಸ್ ಮಾಡಿದ್ದೀನಿ, ಅದ್ರ ಬದಲು ದನಿನ ಗೊಬ್ಬರ ಕೂಡ ಹಾಕಬಹುದು. ಅದನ್ನು ನಾನು ಚಿಗುರು ಬಂದ ಮೇಲೆ ದನಿನ ಗೊಬ್ಬರ ನಮ್ಮ ಮನೇಲೇ ತಿಪ್ಪೆ ಇರೋದ್ರಿಂದ ಯಾವಾಗ ಬೇಕು ಆವಾಗ ಹಾಕ್ತೀನಿ, ಗಿಡಗಳಿಗೆ ಯಾವಾಗ ಬೇಕನ್ಸುತ್ತೆ ಆವಾಗ ಹಾಕ್ತೀನಿ. ನಾನಿಲ್ಲಿ ನಾಲ್ಕು ಥರದಂತಹ ಗುಲಾಬಿ ಕಡ್ಡಿಗಳನ್ನು ಇಲ್ಲೇ ತರಿಸಿದ್ದೆ. ಅಂದರೆ ಪಕ್ಕದ ಮನೆ ಆಂಟಿ ಹತ್ರ ತೊ ಇಸ್ಕೊಂಡಿದ್ದದು. ಆರ್ಗಾನಿಕ್ ಔಷಧಿ ತರ್ತಾರಲ್ಲ, ಅದ್ರದ್ದು ಕ್ಯಾನೆಲ್ಲ ಇತ್ತು. ತುಂಬ ಅಂದರೆ ತುಂಬಾ ಗಟ್ಟಿ ಇದೆ, ಹಾಗಾಗಿ ತುಂಬ ದಿನ ಬಾಳಿಕೆ ಬರುತ್ತೆ ಅಂತ ಆ ಕ್ಯಾನ್ಗೆ ಹೋಲ್ ಮಾಡಿ ಮೇಲ್ಗಡೆ ಸ್ವಲ್ಪ ಕಟ್ ಮಾಡಿ ತೆಗೆದಿದ್ದೀನಿ. ಅದಕ್ಕೀಗ ದಾಸವಾಳ ಕಡ್ಡಿಗಳನ್ನು ಹಾಕ್ತಾಯಿದ್ದೀನಿ. ಇತ್ತೀಚೆಗಂತೂ ನಾನು ತುಂಬ ವ್ಲಾಗಲ್ಲಿ ಹೇಳ್ತಾ ಇದ್ದೀನಿ, ಗಿಡ ಬೆಳಿಬೇಕಂತ ತುಂಬ ಅನ್ನಿಸ್ತಾ ಇದೆ ಅಂತ. ಹಾಗಾಗಿ ಎಷ್ಟು ಚಿಗುರು ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ನನಗಂತೂ ಬೆಳಿಬೇಕಂತ ತುಂಬ ಆಸೆ ಇದೆ. ಹಾಗಾಗಿ ಎಲ್ಲ ಥರದಂತಹ ದಾಸವಾಳ ಕಡ್ಡಿಗಳನ್ನು ಹಾಕೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಒಂದು ದಿನ ಫಾರಮ್ಗೆ ಹೋಗಿ ನನಗೆ ಯಾವ ಕಲರ್ ಬೇಕೋ ಆ ಕಲರ್ ತೊಗೊಂಡು ಬರಬೇಕಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಒಂದು ಏಳೆಂಟು ಕಲರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಅದರಲ್ಲಿ ಎಷ್ಟು ಚಿಗುರು ಬರುತ್ತೋ ಗೊತ್ತಿಲ್ಲ. ಹಾಗೆ ನಾಲ್ಕು ಕಲರ್ ಗುಲಾಬಿ ಗಿಡಗಳನ್ನು ಹಾಕಿದ್ದೀನಿ. ನೋಡೋಣ, ಒಂದು ಗುಲಾಬಿ ಗಿಡ ಚಿಗುರು ಬಂದಿದೆ, ಯಾವುದೆಲ್ಲ ಬರುತ್ತೆ ನೋಡಬೇಕು. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.